ಈ ಒಂದು ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ವತಿಯಿಂದ ಈ ಒಂದು ನಮ್ಮ ತಾಲೂಕಿನ ಎಲ್ಲ ಜನರಿಗೂ ಮತ್ತು ಈ ಒಂದು ಎಲ್ಲ ನಮ್ಮಲ್ಲಿ ಕೆಲಸ ಮಾಡುವಂಥ ನೌಕರರಿಗೂ ಈ ಒಂದು ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಈಗ ನಮ್ಮ ಫ್ಯಾಕ್ಟ್ರಿ ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಮುಂದುವರೆದಿದೆ. ಮುಂದಿನ ವರ್ಷಕ್ಕೂ ಈಗ ಏನು ವರ್ಕರ್ಸ್ ಇದ್ದಾರೋ ಇದಕ್ಕಿಂತ ಇನ್ನೂ ಹೆಚ್ಚಿಗೆ ಒಂದು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ದೇವರ ಅನುಗ್ರಹ ನಮ್ಮಲ್ಲಿದೆ. ಅದೇ ರೀತಿಯಾಗಿ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಪೂಜೆ ಮಾಡಿ ನಮ್ಮ ಒಂದು ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗೂ ಸಕಲ ಸೌಕರ್ಯಗಳನ್ನು ನಮ್ಮ ಗಾರ್ಮೆಂಟ್ಸ್ ವತಿಯಿಂದ ಒದಗಿಸಿಕೊಡುತ್ತೇವೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಒಂದು ಮುಳಬಾಗಿಲು ತಾಲೂಕಿನ ಜನತೆಗೆ ಸ್ವಾಗತ ಬಯಸ್ತಾ ಇದ್ದೀನಿ.
ಏನಿವತ್ತು ವಿಶೇಷವಾದ ದಿನ ಅಂದರೆ ದೀಪಾವಳಿ, ದಸರಾ, ಲಕ್ಷ್ಮೀ ಪೂಜೆ. ಏನು ನಾವು ಮಾಡ್ತಾ ಇದ್ದೀವಿ ಅಂದರೆ ದೀಪಾವಳಿ ಪೂಜೆ, ಲಕ್ಷ್ಮೀ ಪೂಜೆ ಅಂತ ಅರ್ಥ ಆಯ್ತಾ? ಈ ಫ್ಯಾಕ್ಟ್ರಿ ಸುದರ್ಶನ್ ಗಾರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ನಾವು ಎಲ್ಲರೂ ಸೇರಿ, ಈ ಫ್ಯಾಕ್ಟ್ರಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ನೀವೆಲ್ಲ ಸಹಕರಿಸ್ಬೇಕು. ಇಷ್ಟು ನಮ್ಮ ಈ ಫ್ಯಾಕ್ಟ್ರಿಗೆ ಸುದರ್ಶನ್ ಗಾರ್ಮೆಂಟ್ಸಿಂದ ನಮ್ಮ ಇಷ್ಟು ಜನಕ್ಕೆ ಕೆಲಸ ಕೊಡ್ತೈತೆ ಅಂದರೆ ಇಡೀ ನಮ್ಮ ತಾಲೂಕಲ್ಲಿ ಒಂದು ಹೆಮ್ಮೆಯ ವಿಷಯ, ಗರ್ವದ ವಿಷಯ. ಯಾಕಂದರೆ ನೀವು ಇಷ್ಟು ದಿನದಿಂದ ಮಾಡ್ತಾಯಿದ್ದೀರಾ. ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗೈತೆ, ಮುಂದಿನ ವರ್ಷಕ್ಕೆ ಇನ್ನೂ ಮೇಲ್ಗಡೆ ಅಭಿವೃದ್ಧಿ ಆಗಬೇಕು, ಕನ್ಸ್ಟ್ರಕ್ಷನ್ ನಡೆಯುತ್ತೆ, ಮುಂದೆ ಇನ್ನೂ ಹೆಚ್ಚಿಗೆ ವರ್ಕರ್ಸ್ ಎಲ್ಲ ಇದ್ದು ಮಾಡಬೇಕು ಅಂತ ದೇವರ ಅನುಗ್ರಹ ಇದ್ದು, ಆರೋಗ್ಯ, ಆಯಸ್ಸು, ಸುಖ ಸಂಪತ್ತು ಕೊಟ್ಟು ಶ್ರೀ ಮಹಾಲಕ್ಷ್ಮಿ ತಾಯಿ ಅನುಗ್ರಹ ಇದ್ದು ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಬಯಸುತ್ತಾ, ನಿಮ್ಮ ಎಲ್ಲರದ್ದು ಆಶೀರ್ವಾದ ಫ್ಯಾಕ್ಟ್ರಿ ಮೇಲೆ ಇರಬೇಕು ಅಂತ ಹೇಳ್ಬಿಟ್ಟು ಕೊಡುಗು ಉಡುಗೊರೆ ಇರ್ತದೆ.